ನಮಸ್ತೆ ಸ್ನೇಹಿತರೆ, ಮತ್ತೊಂದು ಅಡುಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಇವತ್ತಿನ ತರಗತಿಯಲ್ಲಿ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳು ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳಿಗಾಗಿ karnataka ಶಾಲಾ ಪರೀಕ್ಷಾ ಮತ್ತು ಮೌಲ್ಯ ನಿರ್ಣಯ ಮಂಡಳಿ ಮಲ್ಲೇಶ್ವರಂ ಬೆಂಗಳೂರು ಇವರು ನಡೆಸಿರುವ ಪರೀಕ್ಷೆಯ ಅಂತಂದರೆ ಅರ್ಥಾರ್ಥ ಎರಡು ಸಾವಿರದ ಇಪ್ಪತ್ತೈದು ಐದು ಏಳು ಎರಡು ಸಾವಿರದ ಇಪ್ಪತ್ತೈದರಂದು ನಡೆಸಿರ್ತಕ್ಕಂಥ ಪರೀಕ್ಷೆಯ ಕನ್ನಡ ಅಭ್ಯರ್ಥಿಗಳು, ಅಂದರೆ ಯಾರೆಲ್ಲ ರಿವಿಷನ್ ಎಕ್ಸಾಮ್ ಬರೆದಿದ್ದೀರಿ, ರೀ ಎಕ್ಸಾಮ್ ಬರೆದಿದ್ದೀರಲ್ಲ, ಅವ್ರಿಗೆ ಕನ್ನಡ ಪ್ರಶ್ನೆ ಪತ್ರಿಕೆಯ ಮಾಡೆಲ್ ಆನ್ಸರ್ ಸರ್ಕಾರದ ಕೀ ಉತ್ತರಗಳೊಂದಿಗೆ ಈ ಒಂದು ತರಗತಿಯನ್ನು ಡಿಸ್ಕಸ್ ಮಾಡ್ತಾ ಹೋಗೋಣ. ದಯವಿಟ್ಟು ವಿಡಿಯೋನ ಕೊನೆಯವರೆಗೂ ನೋಡಿ ಮತ್ತು ಯಾರಿಗೆ ಇದು ಅವಶ್ಯಕತೆ ಇದೆ ಅವರಿಗೆ ಶೇರ್ ಮಾಡಿ ಅಂತ ತಮ್ಮಲ್ಲಿ ಕೇಳ್ಕೊಳ್ತಾ ಈ ಕ್ಲಾಸನ್ನು ಪ್ರಾರಂಭಿಸ್ತಾ ಇದ್ದೀನಿ. ಬನ್ನಿ ಸ್ನೇಹಿತರೆ, ಮೊದಲೇ ಪ್ರಶ್ನೆ ಏನು ಕೇಳಿದ್ದಾರೆ ಅಂತಂದ್ರೆ ಬಹು ಆಯ್ಕೆ ಪ್ರಶ್ನೆ ಇರುವಂಥದ್ದು, ಕನ್ನಡ ವರ್ಣಮಾಲೆಯಲ್ಲಿರುವ ದೀರ್ಘ ಸ್ವರಗಳ ಸಂಖ್ಯೆ ಅಂತ ಕೇಳಿದ್ದಾರೆ. ನೋಡ್ರಿ, ಕನ್ನಡ ವರ್ಣಮಾಲೆಯೆಲ್ಲ ಮೂರು ಪ್ರಕಾರವನ್ನ ಮಾಡಲಾಗಿದೆ. ಎಷ್ಟು ಪ್ರಕಾರ ರೀ? ಮೂರು ಪ್ರಕಾರ. ಅವುಗಳೊಂದು ಸ್ವರಗಳು, ವ್ಯಂಜನಗಳು, ಇನ್ನೊಂದು ಅನುಸ್ವಾರ ಅಂತ ಬರುತ್ತೆ. ಸೊ ಅವ್ರು ಕ್ವಶನ್ ಕೇಳ್ತಾ ಇರುವಂಥದ್ದು ವರ್ಣಮಾಲೆಯಲ್ಲಿ ಬರ್ತಕ್ಕಂಥ ದೀರ್ಘ ಸ್ವರಗಳ ಸಂಖ್ಯೆ ಎಷ್ಟು ಅಂತ ಕೇಳಿದ್ದಾರೆ. ಇದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ ವರ್ಣಮಾಲೆಗಳಲ್ಲಿ ಆ, ದೀರ್ಘ ಸ್ವರಗಳ ಸಂಖ್ಯೆ ಏಳು ಆಗಿರುವಂಥದ್ದು. ಇನ್ನ ನಂತರ ಪ್ರಶ್ನೆ ನೋಡಿ, ಇದು ಸರ್ಕಾರದ ಕೀ ಉತ್ತರಗಳು. ಬಲ್ಲೆನೊಂದು ಪದದ ಈ ಸಂಧಿಗೆ ಉದಾಹರಣೆಯಾಗಿದೆ ಅಂತ ಕೇಳಿದ್ದಾರೆ. ಬಲ್ಲೆನೆಂದು ಅಂತಕ್ಕಂಥದ್ದು ಲೋಪ ಸಂಧಿಗೆ ಉದಾಹರಣೆಯಾಗಿರುವಂಥದ್ದು. ಹಾಡಲಿ ಪದವು ಈ ಕ್ರಿಯಾರೂಪಕ್ಕೆ ಸೇರಿದೆ ಅಂತ ಕೊಟ್ಟಿದ್ದಾರೆ. ಹಾಡಲಿ ಎಂಬತಕ್ಕಂಥ ಪದವು ವಿದ್ಯಾರ್ಥಕ ವಿದ್ಯಾರ್ಥಕವಾಗಿರುವಂಥದ್ದು. ಅದೇ ರೀತಿ ಬೆಟ್ಟದಾವರೆ ಪದವು ಈ ಸಮಾಸಕ್ಕೆ ಉದಾಹರಣೆಯಾಗಿದೆ ಅಂತ ಕೇಳಿದ್ದಾರೆ. ಬೆಟ್ಟದಾವರೆ ಅಂತಕ್ಕಂಥ ಪದವು ತತ್ಪುರುಷ ಸಮಾಸಕ್ಕೆ ಉದಾಹರಣೆಯಾಗಿರುವಂಥದ್ದು. ಇನ್ನು ಮುಂದಿನ ಪ್ರಶ್ನೆ ನೋಡೋದಾದರೆ ಪ್ರಶ್ನೆ ಸಂಖ್ಯೆ ಐದು, ಸಂಧ್ಯಾ ಪದದ ತದ್ಭವ ರೂಪ ಏನು ಅಂತ ಕೇಳಿದ್ದಾರೆ. ಸಂಧ್ಯಾ ಪದದ ತದ್ಭವ ರೂಪ ಸಂಜೆಯಾಗಿರುವಂಥದ್ದು. ಓಟ ಪದವು ಈ ವ್ಯಾಕರಣಾಂಶಕ್ಕೆ ಸೇರಿದೆ ಅಂತ ಕೇಳಿದರೆ ಓಟ ಅಂತಕ್ಕಂಥದ್ದು ಕೃದಂತ ಭಾವನಾಮಕ್ಕೆ ಸೇರಿರುವಂಥದ್ದು. ನೋಡಿ, ಯಾರೆಲ್ಲ ಕ್ವಶನ್ ಪೇಪರ್ ಇಟ್ಕೊಂಡಿದ್ದೀರಿ ಅದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರಗಳನ್ನು ನಾವು ಈಗ ಹೇಳ್ತಾ ಇರೋದು, ತಾವು ಟಿಕ್ ಮಾಡ್ಕೋಬೇಕು.
ನಂತರ ಎರಡನೇ ಪ್ರಶ್ನೆ ನೋಡ್ರಿ, ಸಂಬಂಧ ಸಂಬಂಧಿ ಪದದ ಬರೆಯುವುದು ಅಂತ ಕೊಟ್ಟಿರ್ತಾರೆ. ಒಂದು ಮತ್ತು ಎರಡು ಪದಗಳನ್ನು ಕೊಟ್ಟಿರ್ತಾರೆ, ಅದ್ರ ಮೂರನೇ ಪದವನ್ನ ಬರಿಬೇಕು. ಬೇಗ ಬೇಗ ಅಂತಕ್ಕಂಥದ್ದು ದ್ವಿರುಕ್ತಿಯಾದರೆ ಧೀರ ಶೂರ ಅಂತಕ್ಕಂಥದ್ದು ಏನು ಅಂತ ಕೇಳಿದರೆ ಧೀರ ಶೂರ ಅಂತಕ್ಕಂಥದ್ದು ಜೋಡಿ ನುಡಿ ಆಗುತ್ತದೆ. ಅಹ ಅಂತಕ್ಕಂಥದ್ದು ಭಾವಸೂಚಕವಾದರೆ, ಅಹ ಅಂತಕ್ಕಂಥದ್ದು ಭಾವಸೂಚಕವಾದರೆ ಚಟಪಟ ಅಂತಕ್ಕಂಥದ್ದು, ಚಟಚಟ ಅಂತಕ್ಕಂಥದ್ದು ಏನು ಅಂತ ಕೇಳಿದರೆ ಅದು ಅನುಕರಣಾವ್ಯಯವಾಗಿರುವಂಥದ್ದು. ಅದೇ ರೀತಿಯಾಗಿ ವ್ಯಾಪಾರ ಅಂತಕ್ಕಂಥದ್ದು ಅನುವರ್ತಕ ನಾಮವಾದರೆ ದೇಶ ಅಂತಕ್ಕಂಥದ್ದು ಏನು ಅಂತ ಕೇಳಿದರೆ ದೇಶ ಅಂತಕ್ಕಂಥದ್ದು ರೂಢಿನಾಮವಾಗಿರುವಂಥದ್ದು. ಇನ್ನು ಹತ್ತನೇ ಪ್ರಶ್ನೆ ನೋಡಿ, ಲೋಕದಲ್ಲಿ ಅಂತಕ್ಕಂಥದ್ದು ಸಪ್ತಮಿ ವಿಭಕ್ತಿಯಾದರೆ ಸಾವಿತ್ರಿಯಿಂದ ಅಂತಕ್ಕಂಥದ್ದು ತೃತೀಯ ವಿಭಕ್ತಿವಾಗಿರುವಂಥದ್ದು. ಯಾವ್ದ್ರಿ? ತೃತೀಯ ವಿಭಕ್ತಿವಾಗಿರುವಂಥದ್ದು. ಏನ ಒಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ ಅಂತ ಕೊಟ್ಟಿದ್ದಾರೆ. ಕನ್ನಡಕ್ಕೆ ಪರ್ಷಿಯನ್ ಪದಗಳು ಯಾವಾಗ ಬಂದವು ಅಂತ ಕೇಳಿದ್ದಾರೆ. ಕನ್ನಡಕ್ಕೆ ಪರ್ಷಿಯನ್ ಶಬ್ದಗಳು ಮೊಹಮ್ಮದಿಯ ಮೊಹಮ್ಮದಿಯರ ಆಳ್ವಿಕೆಯ ಕಾಲದಲ್ಲಿ ಬಂದಿರುವಂಥದ್ದು. ಪರ್ಷಿಯನ್ ಕನ್ನಡಕ್ಕೆ ಪರ್ಷಿಯನ್ ಪದಗಳು ಯಾವಾಗ ಬಂದವು ಅಂದ್ರೆ ಮೊಹಮ್ಮದಿಯರ ಆಳ್ವಿಕೆ ಕಾಲದಲ್ಲಿ ಬಂದವು ಅಂತ ಬರಿಬೇಕಾಗಿರುವಂಥದ್ದು. ಅಶೋಕ ಪೈ ರವರ ವೃತ್ತಿ ಯಾವುದು ಅಂತ ಕೇಳಿದ್ದಾರೆ. ಅಶೋಕ ಪೈರವರ ವೃತ್ತಿ ಏನಾಗಿದ್ರು ಅವರು ಅಂದ್ರೆ ಮನೋವೈದ್ಯರಾಗಿದ್ದರು. ಇನ್ನು ರಾಹುಲನು ತುರ್ತು ಪರಿಸ್ಥಿತಿಯ ನಿರ್ವಹಣೆಗಾಗಿ ಭದ್ರವಾಗಿ ಹಿಡಿದುಕೊಂಡಿದ್ದು ಏನು ಅಂತ ಕೇಳಿದ್ದಾರೆ. ರಾಹುಲನು ರಾಹುಲನು ತುರ್ತು ಪರಿಸ್ಥಿತಿಯ ನಿರ್ವಹಣೆಗೆ ಔಷಧಿ ಮತ್ತು ಶಸ್ತ್ರಚಿಕಿತ್ಸಾ ಸಾಮಾನುಗಳ ಪೆಟ್ಟಿಗೆಯನ್ನು ಭದ್ರವಾಗಿ ಹಿಡಿದುಕೊಂಡಿದ್ದನು. ಇನ್ನು ಆಂಗ್ಲ ಸಾಮ್ರಾಜ್ಯದ ವೈಭವ ಕಂಡುಬರುವ ಓಣಿ ಯಾವುದು ಅಂತ ಕೇಳಿದ್ದಾರೆ. ಆಂಗ್ಲ ಸಾಮ್ರಾಜ್ಯದ ವೈಭವ ಕಂಡು ಬರ್ತಕ್ಕಂಥ ಓಣಿ ಯಾವುದು ಅಂದ್ರೆ ಚೇರಿಂಗ್ ಕ್ರಾಸ್ ಅಂತಕ್ಕಂಥದ್ದು. ಸೊ ಆನ್ಸರ್ ನೀವು ಇಷ್ಟೆಲ್ಲ ಬರಿಬೇಕಾಗಿರ್ತದೆ. ಇನ್ನು ಹಲಗಲಿಯ ಗುರುತು ಉಳಿದಂತಾದದ್ದು ಏಕೆ ಅಂತ ಕೇಳಿದ್ದಾರೆ. ಇದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ ಹಲಗಲಿ ಹಲಗಲಿ ಗ್ರಾಮವನ್ನು ಸುಟ್ಟು ಬೂದಿ ಮಾಡಿದ್ದ ಮಾಡಿದ್ದರಿಂದ ಗುರುತು ಉಳಿಯಲಿಲ್ಲ ಅಂತ ಆನ್ಸರ್ ಇರುವಂಥದ್ದು. ದ್ರೋಣನು ಯಾರೊಡನೆ ಪರಶುರಾಮನ ಬಳಿಗೆ ಬಂದನು ಅಂತ ಕೇಳಿದರೆ ದ್ರೋಣನು ತನ್ನ ಮಗನಾದ ಅಶ್ವತ್ಥಾಮನೊಡನೆ ಪರಶುರಾಮನ ಬಳಿಗೆ ಬಂದನು. ಪುಟ್ಟ ಪೋರಿಯು ಅಮ್ಮನ ಗುಡಿಸಲಲ್ಲಿ ಹೇಗೆ ಮಲಗಿದ್ದಾಳೆ? ಪುಟ್ಟ ಪೋರಿಯ ಪೋರಿಯ ಅಮ್ಮನ ಗುಡಿಸಲಲ್ಲಿ ಗೋರುತ್ತಾ ಮಲಗಿದ್ದಾಳೆ ಅಂಥೇಳಿ ಈ ರೀತಿ ಬರೆದ್ರೆ ನಿಮಗೆ ಮಾರ್ಕ್ಸು ಬರುವಂಥ ಸಾಧ್ಯತೆ ಇರ್ತದೆ. ಇನ್ನು ಮೂರು ಮತ್ತು ನಾಲ್ಕು ವಾಕ್ಯಗಳಲ್ಲಿ ಉತ್ತರವನ್ನು ಬರೆಯಿರಿ ಅಂತ ಕೊಟ್ಟಿದ್ದಾರೆ. ಈ ಉತ್ತರದಲ್ಲಿ ಅಂಶಗಳನ್ನು ಆಧರಿಸಿ ಉತ್ತರಗಳು ಇರುವಂಥದ್ದು. ಲಿಪಿಯ ಜಾಡು ಆರಂಭಗೊಂಡ ಬಗ್ಗೆ ಆ ಬಗ್ಗೆ ಹೇಗೆ ಅಂತ ಕೇಳಿದ್ದಾರೆ. ನೋಡಿ, ಈ ರೀತಿಯಾಗಿರ್ತಕ್ಕಂಥ ಉತ್ತರವನ್ನು ತಾವು ಬರಿಬೇಕಾಗಿರುವಂಥದ್ದು. ನಾನು ಓದಿ ಹೇಳ್ತೇನೆ ನೋಡಿ. ನವಶಿಲಾಯುಗದ ಮಾನವ ಸಂಚಾರಿ ಜೀವನವನ್ನು ತ್ಯಜಿಸಿ ಒಂದೆಡೆ ಬೀಡು ಬಿಟ್ಟು ಆಸ್ತಿ, ಮನೆ, ಬದುಕು ಮೊದಲಾದ ಭಾವನೆಗಳನ್ನು ತಿಳಿಯುವುದಕ್ಕೆ ಆರಂಭಿಸಿದ ಆರಂಭಿಸಿದನು. ಆತನಿಗೆ ಲೆಕ್ಕವಿಡುವ ಅವಶ್ಯಕತೆ ಉಂಟಾಯಿತು. ಓದುವ ಬರಹವಿಲ್ಲದ ಹಳ್ಳಿ ಕೆಲಸಗಾರನು ತಾನು ಕೆಲಸಕ್ಕೆ ಹೋದ ಕೆಲಸವನ್ನು ಗೋಡೆಯ ಮೇಲೆ ದಿನಂಪ್ರತಿ ಒಂದೊಂದು ಗೆರೆಯನ್ನು ಎಳೆದು ಗುರುತು ಹಾಕಿ ಸಂಬಳ ಪಡೆಯುತ್ತಾನೆ. ಹಾಲು ಮಾರುವವರು ಹೀಗೆ ಲೆಕ್ಕವಿಡುವುದುಂಟು. ಪ್ರಾಕ್ತನ ವಿಮರ್ಶಕ ಸುಮರ್ ಲೈನ್ ಈಜಿಪ್ಟ್ ಮತ್ತು ಕಿಟಗೀರ್ ಇತ್ಯಾದಿ ಪ್ರದೇಶಗಳ ಉಪಲಬ್ಧ ಅತ್ಯಂತ ಪುರಾತನ ಅತ್ಯಂತ ಪುರಾತನ ಅವಶೇಷಗಳಲ್ಲಿ ವ್ಯಾಪಾರ ವ್ಯವಹಾರಗಳ ಸಂಬಂಧಿಸಿದ ಈ ಬಗೆಯ ಲಿಪಿ ಸಾಕ್ಷಿಗಳು ಮತ್ತು ಲಿಪಿಯ ಮೊದಲ ಜಾಡು ಆರಂಭಗೊಂಡ ಬಗೆಯನ್ನ ತಿಳಿಸುತ್ತದೆ ಅಂತ ಹೇಳಿದ್ದಾರೆ. ಸೊ ಈ ರೀತಿಯಾಗಿರ್ತಕ್ಕಂಥ ಉತ್ತರಗಳನ್ನ ತಾವು ಬರೆದಿದ್ದೆ ಆದ್ರೆ ತಮ್ಗೆ ಏನಾಗುತ್ತೆ ಅಂದ್ರೆ ಮಾರ್ಕ್ಸು ಬರುವಂಥದ್ದು. ಇನ್ನ ಶಾನುಭೋಗರನ್ನ ಹುಲಿಯು ಹಿಂದಿನಿಂದ ಹಾರಿ ಕೊಲ್ಲ ಕೊಲ್ಲದಿರಲು ಕಾರಣವೇನು ಅಂತ ಕೇಳಿದ್ದಾರೆ. ಸೊ ಈ ರೀತಿಯಾಗಿರ್ತಕ್ಕಂಥ ಉತ್ತರ ಇದೆ. ದಯವಿಟ್ಟು ಇದನ್ನ ಸ್ಟಾಪ್ ಮಾಡಿ ನೀವು ಉತ್ತರವನ್ನ ಓದಿಕೊಳ್ಳಿ ಅಂತ ತಮ್ಮಲ್ಲಿ ವಿನಂತಿಸುತ್ತೇನೆ. ನಂತರ ಹುಲಿಯು ಕೋಪದಿಂದ ಗರ್ಜಿಸಿ ಏಕೆ ಪಲಾಯನ ಮಾಡಿತು ಅಂತ ಕೇಳಿದ್ದಾರೆ. ಸೊ ಈ ರೀತಿ ಆನ್ಸರ್ ಇರುವಂಥದ್ದು. ಇನ್ನು ಟೊಪ್ಪಿಗೆಯ ವಿಶೇಷತೆಯನ್ನ ಗೋಕಾಕರು ಹೇಗೆ ದಾಖಲಿಸಿದ್ದಾರೆ ಅಂದ್ರೆ ಟೋಪಿ ಟೋಪಿಗೆಯ ವಿಶೇಷತೆಯನ್ನು ಗೋಕಾಕರು ಕೇಳಿದರೆ, ಲಂಡನ್ನ ಬೀದಿಗಳಲ್ಲಿ ಲಕ್ಷಾನುಲಕ್ಷ ಜನರು ಜನರು ತಿರುಗಾಡುತ್ತಾರೆ, ಅವಸರದಿಂದ ಓಡಾಡುತ್ತಾರೆ. ಅಲ್ಲಿ ಹೆಣ್ಣು ಮಕ್ಕಳು ಟೋಪಿಗಳನ್ನು ಲೇಖಕರು ಕುತೂಹಲದಿಂದ ನೋಡುತ್ತಾರೆ. ಒಂದು ಟೋಪಿಯಂತೆ ಇನ್ನೊಂದಿರಲಿಲ್ಲ. ಸಿಕ್ಕಿದ್ದ ಪುಚ್ಛವಾದಷ್ಟು ಕನಿಷ್ಠ ಪಕ್ಷ ಬೇರೆಯಾಗುತ್ತಿತ್ತು. ಕೋಟ್ಯಾವಧಿ ಟೋಪಿಗಳನ್ನು ಬೇಕಾದರೂ ಪರೀಕ್ಷಿಸಿ ವಿಭಿನ್ನತೆಯನ್ನು ಮನಗಾಣಬಹುದು. ಮನುಷ್ಯರು ಒಬ್ಬರಂತೆ ಇನ್ನೊಬ್ಬರು ಇರುವುದಿಲ್ಲ. ಹಾಗೆಯೇ ಲಂಡನ್ ನಗರದಲ್ಲಿ ಹೆಣ್ಣು ಮಕ್ಕಳು ಧರಿಸುವ ಟೋಪಿಗಳು ಒಂದರಂತೆ ಇನ್ನೊಂದರಿರಲ್ಲವೆಂದು ಟೋಪಿಯ ಬಗ್ಗೆ ವಿಶೇಷ ವಿಶೇಷತೆಯನ್ನು ದಾಖಲಿಸಿದ್ದಾರೆ ಅಂಥೇಳಿ ತಾವು ಬರಬೇಕಾಗಿರುವಂಥದ್ದು. ಹಡಗನ್ನು ಯಾವುದರ ಬೆಳಕಿನಲ್ಲಿ ಮುನ್ನಡೆಸಬೇಕು ಎಂದು ಕವಿ ಜಿ ಎಸ್ ಶಿವರುದ್ರಪ್ಪ ಹೇಳಿದ್ದಾರೆ ಅಂತ ಇದೆ. ಕವಿ ಜಿ ಎಸ್ ಶಿವರುದ್ರಪ್ಪರವರು ತಮ್ಮ ಸುತ್ತಮುತ್ತಲಿನ ಕವಿಯು ದ್ವೇಷ, ಅಸೂಯೆ, ತಾರತಮ್ಯ ಮುಂತಾದ ಅನೇಕ ತೊಡಕುಗಳ ಎಂಬ ಕತ್ತಲು ನಮ್ಮನ್ನು ಆವರಿಸಿದಾಗ ನಾವು ಆ ಕತ್ತಲನ್ನು ಹೋಗಲಾಡಿಸಿ ಪ್ರೀತಿ ಎಂಬ ಹಣತೆಯನ್ನು ಹಚ್ಚಬೇಕು. ಸಾಧಕನು ತಾನು ಕಂಡ ಕನಸನ್ನು ಅದೆಷ್ಟೋ ತೊಡಕುಗಳು ಬಂದರೂ, ಅಡ್ಡಿ ಆತಂಕಗಳು ಎದುರಾದರೂ ನನಸಾಗಿಸುತ್ತಾನೆ. ಹೀಗೆ ಸಂಕಲ್ಪ ಸಂಕಲ್ಪದತ್ತ ದೃಢ ನಿರ್ಧಾರದಿಂದ ಕಾರ್ಯಶೀಲರಾದರೆ ಅಸಾಧ್ಯವಾಗುವುದು ಯಾವುದೂ ಇಲ್ಲ. ಇಂತಹ ತೊಡಕುಗಳ ಬಿರುಗಾಳಿಗೆ ಹೊಯ್ದಾಡುವ ನಮ್ಮ ಬದುಕೆಂಬ ಹಡಗನ್ನ ಪ್ರೀತಿ ಎಂಬ ಹಣತೆ ಬೆಳಕಲ್ಲಿ ಎಚ್ಚರದಿಂದ ಮುನ್ನಡೆಸಬೇಕು ಎಂದು ಹೇಳಿದ್ದಾರೆ. ನಂತರ ಪರಶುರಾಮನು ಮಣ್ಣಿನ ಪಾತ್ರೆಯಲ್ಲಿ ಅರ್ಘ್ಯವನ್ನು ಕೊಡಲು ಕಾರಣವೇನು ಅಂತ ಕೇಳಿದ್ದಾರೆ. ಸೊ ಅದಕ್ಕೆ ಉತ್ತರ ಇಲ್ಲಿರುವಂಥದ್ದು. ನಂತರ ಇಪ್ಪತ್ನಾಲ್ಕನೇ ಪ್ರಶ್ನೆಗೆ ಉತ್ತರ ಕೂಡ ಈ ಈ ರೀತಿ ಇರುವಂಥದ್ದು. ಇನ್ನು ಇಪ್ಪತ್ತೈದನೇ ಪ್ರಶ್ನೆಗೆ ಕೂಡ ಈ ರೀತಿ ಉತ್ತರ ಇರುವಂಥದ್ದು. ತಾವು ಸ್ಲೋ ಆಗಿ ಅದನ್ನು ನಿಲ್ಲಿಸಿ ಕೂಡ ಚೆಕ್ ಮಾಡ್ಕೋಬಹುದು. ಇಪ್ಪತ್ತಾರನೇ ಪ್ರಶ್ನೆಗೆ ಕೂಡ ಉತ್ತರವನ್ನು ನೀಡಲಾಗಿದೆ. ನಂತರ ಐದನೇ ಪ್ರಶ್ನೆ ನೋಡಿ, ಕವಿ, ಸಾಹಿತಿ, ಜನ್ಮಸ್ಥಳ, ಕಾಲ, ಕೃತಿ ಮತ್ತು ಬಿರುದು ಪ್ರಶಂಸೆ ಕುರಿತು ವಾಕ್ಯ ರೂಪದಲ್ಲಿ ಬರೆಯಿರಿ ಅಂತ ಕೇಳಿದ್ದಾರೆ. ನೋಡ್ರಿ, ಕವಿಗಳ ಜನ್ಮಸ್ಥಳ ಮತ್ತು ಕಾಲವನ್ನು ಬರೆದ್ರೆ ತಮಗೆ ಒಂದು ಅಂಕ ಇರುವಂಥದ್ದು. ಅದೇ ರೀತಿಯಾಗಿ ಕೃತಿ, ಬಿರುದು, ಪ್ರಶಸ್ತಿ ಬರೆದ್ರೆ ಒಂದು ಅಂಕ, ವಾಕ್ಯ ರೂಪದಲ್ಲಿ ಬರೆಯೋದು ಮತ್ತು ಭಾಷಾ ಶೈಲಿಗೆ ಒಂದು ಅಂಕ. ಟೋಟಲ್ ಆಗಿ ಇಲ್ಲಿ ಎಷ್ಟು ಅಂಕ ಇರುವುದು ಅಂದ್ರೆ ಮೂರು ಅಂಕ ಇಲ್ಲಿ ನೀವು ಪಡೆದುಕೊಳ್ಳಬಹುದು. ಹಾಗಾದ್ರೆ ಬನ್ನಿ, ದೇವನೂರು ಮಹಾದೇವಪ್ಪನವರ ಬಗ್ಗೆ ಇರುವಂಥ ಪ್ರಶ್ನೆ. ದೇವನೂರು ಮಹಾದೇವಪ್ಪನವರು ಮೈಸೂರು ಜಿಲ್ಲೆಯ ನಂಜನಗೂಡು ತಾಲೂಕಿನ ದೇವನೂರಿನವರು. ಇವರು ಸಾಶ ಹತ್ತೊಂಬತ್ತು ನೂರ ನಲವತ್ತೆಂಟರಲ್ಲಿ ಜನಿಸಿದರು. ಶ್ರೀಯುತರು ದ್ಯಾವನೂರು, ಒಡಲಾಳ, ಗಾಂಧಿ ಮತ್ತು ಮಾವು, ನಂಬಿಕೆಯುಂಟೆ, ನೋಡು ಮತ್ತು ಕೂಡು, ಎದೆಗೆ ಬಿದ್ದ ಅಕ್ಷರ, ಕುಸುಮ ಬಾಲೆ ಮುಂತಾದ ಪ್ರಮುಖ ಕೃತಿಗಳನ್ನು ರಚಿಸಿದ್ದಾರೆ. ಇವರಿಗೆ ಭಾರತೀಯ ಭಾಷಾ ಪರಿಷತ್ ಪ್ರಶಸ್ತಿ, ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಕೂಡ ಲಭಿಸಿದೆ ಅಂಥೇಳಿ ಹೇಳ್ತಾರೆ.
ಸೊ ಇಷ್ಟು ಬರೆದ್ರೆ ನಿಮಗೆ ಮೂರು ಅಂಕ ಇರುವಂಥದ್ದು. ನಂತರ ಬರುವಂಥದ್ದು ಜಿ ಎಸ್ ಶಿವರುದ್ರ ಶಿವರುದ್ರಪ್ಪ ಬಗ್ಗೆ ಪ್ರಶ್ನೆ ಇರುವಂಥದ್ದು. ಜಿ ಎಸ್ ಶಿವರುದ್ರಪ್ಪ ಎಂದೇ ಪ್ರಸಿದ್ಧರಾಗಿರ್ತಕ್ಕಂಥ ಗುಗ್ಗರಿಯ ಶಾಂತವೀರಪ್ಪ ರುದ್ರಪ್ಪನವರು ಸಾಮಾನ್ಯ ಶಕೆ ಹತ್ತೊಂಬತ್ತು ನೂರ ಇಪ್ಪತ್ತ ಎಪ್ಪತ್ತ ಆರರಲ್ಲಿ ಶಿವಮೊಗ್ಗ ಜಿಲ್ಲೆಯ ಶಿಕಾರಿಪುರದಲ್ಲಿ ಜನಿಸಿದರು. ಶ್ರೀಯುತರು ಶ್ರೀಯುತರು ಅವರ ಕೃತಿ ನೋಡ್ರಿ ಯಾವುದು ಅಂದ್ರೆ ಸಾಮಗಾನ, ಚಲವು ಒಲವು, ದೇವಶಿಲ್ಪಿ, ದೀಪದ ಹೆಜ್ಜೆ, ಅನಾವರಣ, ಎದೆತುಂಬಿ ಹಾಡಿದನು, ವಿಮರ್ಶ ವಿಮರ್ಶೆಯ ಪೂರ್ವ ಪಶ್ಚಿಮ, ಮಾಸ್ಕೋದಲ್ಲಿ ಇಪ್ಪತ್ತೆರಡು ದಿನಗಳು, ಸೌಂದರ್ಯ ಸಮೀಕ್ಷೆ, ಕಾವ್ಯ ಚಿಂತನ ಮೊದಲಾದ ಪ್ರಮುಖ ಕೃತಿಗಳನ್ನು ರಚಿಸಿದ್ದಾರೆ. ಇವರು ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ನಾಡೋಜ ಪ್ರಶಸ್ತಿ, ಗೌರವ ಡಿಲೀಟ್ ಪ್ರಶಸ್ತಿ, ಪದವಿ ಪ್ರಶಸ್ತಿ, ರಾಷ್ಟ್ರಕವಿ ಅಭಿಯಾನದ ಪಂಪ ಪ್ರಶಸ್ತಿ ಕೂಡ ಪಾತ್ರರಾಗಿದ್ದಾರೆ ಜಿ ಎಸ್ ಶಿವರುದ್ರ ಶಿವರುದ್ರಪ್ಪರವರು. ಇನ್ನು ಆರನೇ ಪ್ರಶ್ನೆ ನೋಡಿ, ಪ್ರಸ್ತಾರ ಹಾಕಿ ಗಣ ವಿಭಾಗಿಸಿ ಛಂದಸ್ಸು ಹೆಸರು ಹೇಳಿ ಅಂತ ಕೇಳಿದ್ದಾರೆ. ಇದಕ್ಕೆ ಟೋಟಲ್ ಇರ್ತಕ್ಕಂಥ ಅಂಕಗಳು ಎಷ್ಟು ಅಂತಂದ್ರೆ ಇದು ಟೋಟಲ್ ಆಗಿ ಕೂಡ ಮೂರು ಅಂಕಗಳು ಇರುವಂಥದ್ದು. ಪ್ರಸ್ತಾರ ಹಾಕೋದಕ್ಕೆ ಒಂದು ಅಂಕ, ಗಣ ವಿಭಾಗಿಸುವುದಕ್ಕೂ ಒಂದು ಅಂಕ, ಛಂದಸ್ಸಿನ ಹೆಸರು ಬರೆಯುವುದಕ್ಕೆ ಒಂದು ಅಂಕ, ಟೋಟಲ್ ಮೂರು ಅಂಕದ ಪ್ರಶ್ನೆಯನ್ನ ತಾವಿಲ್ಲಿ ನೋಡ್ಬೋದು. ಸೊ ಇದು ಹಳೆ ಹಳೆಗನ್ನಡ ಇರ್ತಕ್ಕಂಥದ್ದು ತಾವು ನೋಡ್ಬೋದು ಇಲ್ಲಿ ಯಾವ ರೀತಿ ಪ್ರಸ್ತಾರ ಮತ್ತು ಹಾಕಬೇಕಾಗಿರುವಂಥದ್ದು. ಓಕೆ, ಇಲ್ಲಿ ಅಲಂಕಾರವನ್ನು ಹೆಸರಿಸಿ ಲಕ್ಷಣ ಬರೆದು ಸಮನ್ವಯ ಮಾಡುವುದು ಅಂತ ಕೇಳಿದ್ದಾರೆ. ಇಲ್ಲಿ ಇದು ಕೂಡ ಮೂರು ಅಂಕದ ಪ್ರಶ್ನೆ. ಅಲಂಕಾರದ ಹೆಸರನ್ನು ಬರಿಬೇಕು, ಲಕ್ಷಣವನ್ನು ಬರಿಬೇಕು, ಅಂಶಗಳನ್ನು ಗುರುತಿಸುವ ಮತ್ತು ಸಮನ್ವಯವನ್ನು ಗೊಳಿಸುವಂಥದ್ದು. ಗಿಜುಗನ ಗೂಡುಗಳು ತೊಟ್ಟಿಲಿನಂತೆ ತೂಗಾಡುತ್ತಿದ್ದವು ಅಂತ ಇದೆ. ಇದರ ಅಲಂಕಾರ ಯಾವುದು ಅಂತಂದ್ರೆ ಇಲ್ಲಿ ಬರ್ತಕ್ಕಂಥ ಅಲಂಕಾರ ಉಪಮಾ ಅಲಂಕಾರ. ಎರಡು ವಸ್ತುಗಳು ಪರಸ್ಪರವಾಗಿ ಇರುವ ಹೋಲಿಕೆಯನ್ನು ಹೇಳುವುದೇ ಉಪಮಾ ಅಲಂಕಾರ. ಇನ್ನು ಉಪಮೇಯ, ಉಪಮಾನ ಮತ್ತು ಉಪವಾಚಕ ಸಮಾನ ಧರ್ಮ ನೋಡೋದಾದ್ರೆ ಗಿಜುಗನ ಅಂತಕ್ಕಂಥದ್ದು, ಗಿಜುಗನ ಗೂಡು ಅಂತಕ್ಕಂಥದ್ದು ಉಪಮೇಯ, ಉಪಮಾನ ತೊಟ್ಟಿಲು, ಅಂತೆ ಅಂತಕ್ಕಂಥದ್ದು ಉಪಮಾವಾಚಕ, ತೂಗಾಡು ಅನ್ನತಕ್ಕಂಥದ್ದು ಸಮಾನ ಧರ್ಮವಾಗುತ್ತದೆ. ಸೊ ಇಲ್ಲಿ ಉಪಮೇಯವಾಗಿರ್ತಕ್ಕಂಥ ಗಿಜುಗನ ಗೂಡುಗಳನ್ನು ಉಪಮಾನವಾಗಿರ್ತಕ್ಕಂಥ ತೊಟ್ಟಿಲಿಗೆ ಹೋಲಿಸಲಾಗುತ್ತದೆ. ಅಂತೆ ಎಂಬ ಉಪವಾಚಕ ಪದವಿದ್ದು ತೂಗಾಡುತ್ತಿದ್ದವು ಎಂಬ ಸಮಾನಾದ ಧರ್ಮ ಇರುವುದರಿಂದ ಇದು ಉಪಮಾ ಅಲಂಕಾರದ ಲಕ್ಷಣವಾಗಿದೆ ಅಂತ ಹೇಳಿದ್ದಾರೆ. ಇನ್ನು ಗಾದೆ ಮಾತನ್ನ ವಿವರಿಸಿ ಬರೆಯಿರಿ ಅಂತ ಕೇಳಿದರೆ ತಾವು ನೋಡ್ಬೋದು, ಗಾದೆ ಮಾತಿನ ವಿವರಣೆ ಮತ್ತು ಅದರ ಅರ್ಥ ಬರೆದ್ರೆ ಒಂದೊಂದು ಅಂಕ ಇರುವಂಥದ್ದು. ಭಾಷಾ ಶೈಲಿ ಅಂದ್ರೆ ಪದಗಳ ಹೇಗೆ ಬಳಸ್ತೀರಿ ಅಂತಕ್ಕಂಥದ್ದು ಕೂಡ ಒಂದು ಅಂಕವನ್ನು ಕೊಡ್ತಾರೆ. ಇದಕ್ಕೂ ಮೂರು ಅಂಕಗಳಿರುವಂಥದ್ದು.
ಕೈ ಕೆಸರಾದರೆ ಬಾಯಿ ಮೊಸರು ಅಂತಕ್ಕಂಥ ಗಾದೆ. ಇಲ್ಲಿ ತಾವು ಮೊದಲಿಗೆ ಪೀಠಿಕೆ, ವಿಷಯ ವಿವರಣೆ ಮತ್ತು ಉಪಸಂಹಾರ ಅಂತಕ್ಕಂಥದ್ದನ್ನು ಬರೀಲೇಬೇಕಾಗಿರುವಂಥದ್ದು. ಸಾರಿ, ಪ್ರಬಂಧ ಐತಿಲ್ಲ ಇದು, ಗಾದೆ ಮಾತು ವಿವರಿಸಿ ಅಂತ ಅಂದ್ರೆ ಇಲ್ಲೇನು ಬರೆಯೋ ಅವಶ್ಯಕತೆ ಇಲ್ಲ. ಇನ್ನು ಸಂದರ್ಭ ಸ್ವಾರಸ್ಯ ಒಂದೊಂದಿಗೆ ಬರೆಯಿರಿ ಅಂತ ಕೇಳಿದರೆ ಇದು ಕೂಡ ಮೂರು ಅಂಕದ್ದು. ತಾವು ಕಡಿಮೆ ಮಾತನಾಡಿದ್ದೀರಿ, ಹೆಚ್ಚು ಕೆಲಸ ಮಾಡಿದ್ದೀರಿ ಅಂತಕ್ಕಂಥದ್ದು. ಪ್ರಸ್ತುತ ವಾಕ್ಯನ ಡಿ ಎಸ್ ಜಯಪ್ಪ ಗೌಡರವರ ಬರೆದಿರುವ ದಿವಾನ್ ಸರ್ ಎಂ ವಿಶ್ವೇಶ್ವರಯ್ಯನವರ ಕಾರ್ಯ ಸಾಧನೆಗಳ ಕೃತಿಯಿಂದ ಆಯ್ದು ಭಾಗ್ಯಶಿಲ್ಪಿಗಳು ಎಂಬ ಗದ್ಯ ಪಾಠದಿಂದ ಆರಿಸಿಕೊಳ್ಳಲಾಗಿದೆ ಅಂತ ಬರಿಬೇಕು ಆಯ್ಕೆಯನ್ನ. ಇನ್ನು ಸಂದರ್ಭ ನೋಡಿ, ಬೆಂಗಳೂರಿನಲ್ಲಿ ನಡೆದ ವಿಶ್ವೇಶ್ವರಯ್ಯನವರ ಜನ್ಮ ಶತಮಾನೋತ್ಸವ ಸಮಾರಂಭದಲ್ಲಿ ಪಂಡಿತ್ ಜವಾಹರ್ಲಾಲ್ ನೆಹರು ರವರು ಭಾರತೀಯರಿಗೆ ಹೆಚ್ಚು ಮಾತನಾ ಭಾರತೀಯರಿಗೆ ಹೆಚ್ಚು ಮಾತನಾಡುತ್ತಾರೆ, ಕಡಿಮೆ ಕೆಲಸ ಮಾಡುತ್ತಾರೆ ಎಂಬ ಅಪವಾದವಿದೆ. ತಾವು ಈ ಮಾತಿಗೆ ಬಹುದೊಡ್ಡ ರೀತಿಯಲ್ಲಿ ಹೊರತಾಗಿದ್ದೀರಿ ಎಂದು ವಿಶ್ವೇಶ್ವರಯ್ಯನವರ ಸಾಧನೆಯನ್ನು ಕುರಿತು ತಮ್ಮ ಭಾಷಣದ ಮೇಲಿನಂತೆ ಹೇಳಿದ್ದಾರೆ. ಇನ್ನು ಸ್ವಾರಸ್ಯ ಅಂದ್ರೆ ಮಾತು ಬೆಳ್ಳಿ ಮೌನ ಬಂಗಾರ, ಮಾತಿಗಿಂತ ಕೃತಿ ಲೇಸು ಎಂಬ ಸೂಕ್ತಿಯೊಂದಿಗೆ ವೀರಶೈವ ವಿಶ್ವೇಶ್ವರಯ್ಯನವರು ಮಿತ ಭಾಷಿಕವಾಗಿದ್ದರೂ ಅವರ ಸಾಧನೆಗಳು ಮಾತನಾಡುತ್ತಿದ್ದವು ಎಂಬುದು ಇಲ್ಲಿನ ಸ್ವಾರಸ್ಯಕರವಾಗಿರುವಂಥದ್ದು. ಅದೇ ರೀತಿಯಾಗಿರ್ತಕ್ಕಂಥ ಇಪ್ ಮೂವತ್ತ್ನಾಲ್ಕನೇ ಪ್ರಶ್ನೆ ಇದೆ, ಅದನ್ನು ಕೂಡ ತಾವು ನೋಡ್ಕೋಬೋದು. ಇನ್ನು ಮೂವತ್ತೈದನೇ ಪ್ರಶ್ನೆ ನೋಡ್ರಿ, ಮರೆಗೆ ಬಾ ಅಣ್ಣಯ್ಯ ಪರಿಕಿಸುವ ಮುನ್ನ ಅಂತಕ್ಕಂಥದ್ದು ಇದೆ. ಇದು ಯಾವ ಪಾಠದಿಂದ? ಶಬರಿ ಅಂತಕ್ಕಂಥ ಪಾಠದಿಂದ ಆಯ್ದುಕೊಳ್ಳಲಾಗಿದೆ, ತಾವು ಇಲ್ಲಿ ನೋಡ್ಬೋದು. ಓಕೆ, ಇನ್ನು ಮೋಸ ಮಾಡಿ ನಮ್ಮ ದೇಶ ಗೆದ್ದಿತಾದರೂ ಮುಂದೆ ಮಗನ ಘೋರ ಅಂತಕ್ಕಂಥದ್ದು ಪಾಠ ಇದೆ. ಅದರ ಆಯ್ಕೆ ಮತ್ತು ಸಂದರ್ಭ ಸ್ವಾರಸ್ಯವನ್ನು ವಿವರಿಸುವುದು. ಸೊ ಮೂವತ್ತೆಂಟನೇ ಪ್ರಶ್ನೆಯನ್ನು ಕೂಡ ತಾವಿಲ್ಲಿ ನೋಡ್ಬೋದು. ಇನ್ನು ನಂತರ ಬರ್ತಕ್ಕಂಥ ಹತ್ತನೇ ಪ್ರಶ್ನೆ ನೋಡಿ, ಪದ್ಯವನ್ನು ಪೂರ್ಣ ಮಾಡುವಂಥದ್ದು. ಸೊ ಇವುಗಳು ಇಂಪಾರ್ಟೆಂಟ್ ಆಗಿರುವಂಥದ್ದು. ಇವುಗಳನ್ನು ಹೇಗೆ ಪೂರ್ಣ ಮಾಡಿದರೆ ತಮಗೆ ನಾಲ್ಕು ಮಾರ್ಕ್ಸ್ ಬರುವಂಥದ್ದು. ಓಕೆ, ಉತ್ತರನೂ ಕೂಡ ಕೊಡಲಾಗಿದೆ. ಇನ್ನು ಹನ್ನೊಂದನೇ ಪ್ರಶ್ನೆಗಳನ್ನು ಗದ್ಯ ಪದ್ಯವನ್ನು ಓದಿ ಅರ್ಥ ಮಾಡಿಕೊಂಡು ಮೌಲ್ಯ ಆಧಾರಿತ ಸಾರಾಂಶವನ್ನು ಏನು ಮಾಡ್ರಿ ಬರೀರಿ ಅಂತ ಕೇಳಿದ್ದಾರೆ. ಇದಕ್ಕೆ ವಿಷಯಾಂಶವನ್ನು ಮೂರು ಅಂಕ ಇರುತ್ತೆ. ಆಯ್ಕೊಂಡ ಮೌಲ್ಯವನ್ನು ಗುರುತಿಸುವುದು ಪ್ರಬಂಧ ಭಾಷಾ ಶೈಲಿಗೆ ಒಂದು ಅಂಕ, ಟೋಟಲ್ ನಾಲ್ಕು ಅಂಕ ಇರುವ ಇರುವಂಥದ್ದು. ನೋಡಿ, ಈ ರೀತಿಯಾಗಿರ್ತಕ್ಕಂಥ ಪದ್ಯ ಇದೆ, ಅದನ್ನು ವಿವರಿಸಿ ಬರೆಯುವಂಥದ್ದು. ಇನ್ನು ಎಂಟು ಹತ್ತು ವಾಕ್ಯಗಳಲ್ಲಿ ಉತ್ತರಿಸಿ ಅಂತ ಕೇಳಿದ್ದಾರೆ. ಸೊ ಇದಕ್ಕೂ ನಾಲ್ಕು ಅಂಕ ಇರುವಂಥದ್ದು.
ಇವೆಲ್ಲ ಬರೆದು ಪ್ರಾಕ್ಟೀಸ್ ಮಾಡಿದರೆ ಇವೇ ಎಕ್ಸಾಮ್ದಾಗ ರಿಪೀಟೆಡ್ ಆಗುವಂಥ ಸಾಧ್ಯತೆಗಳು ಇರುವಂಥದ್ದು. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ವಿಡಿಯೋನ ಶೇರ್ ಮಾಡಿ ಅಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇರ್ತೀವಿ. ಇನ್ನು ಇಪ್ಪತ್ನಾಲ್ಕನೇ ಪ್ರಶ್ನೆ ನೋಡಿ. ನಮ್ಮ ಈ ಟೆಲಿಗ್ರಾಮ್ ಚಾನಲ್ ಇದೆ, ಆ ಚಾನಲ್ ಲಿಂಕ್ ಓಪನ್ ಮಾಡಿದರೆ ನಿಮಗೆ ಇದನ್ನು ಪಿ ಡಿ ಎಫ್ ಕೂಡ ನಾನು ಪ್ರೊವೈಡ್ ಮಾಡ್ತೇನೆ. ಇನ್ನು ಗದ್ಯದ ಸಾರಾಂಶವನ್ನು ಬರೀರಿ ಅಂತ ಕೇಳಿದ್ದಾರೆ. ಸೊ ಈ ರೀತಿ ತಾವು ಬರಿಬೇಕಾಗಿರುವಂಥದ್ದು. ಓಕೆ, ಇನ್ನು ಲಾಸ್ಟಿಗೆ ನೋಡಿ, ಪತ್ರ, ಗೆಳೆಯನಿಗೆ ಪತ್ರ ಬರಿ ಬರಿಬೇಕಾ ಪತ್ರ ಬರಿ ಅಂತ ಇರುತ್ತೆ. ಪತ್ರದಲ್ಲಿ ವಿಳಾಸ ಇರಬೇಕು, ದಿನಾಂಕ ಇರಬೇಕು, ಸಂಬೋಧನೆ ಇರಬೇಕು ಮತ್ತು ಕ್ಷೇಮ ವಿಚಾರ ಇದ್ದರೆ ಒಂದು ಮಾರ್ಕ್ಸ್ ಕೊಡಲಾಗುತ್ತದೆ. ಪತ್ರದ ಒಡಲು ಮತ್ತು ವಿಷಯ ನಿರೂಪಣೆಗೆ ಎರಡು ಅಂಕಗಳು, ಮುಕ್ತಾಯ ಇಂತಿ, ಸಹಿ ಮೊಹರರ ವಿಳಾಸ ಇದ್ದರೆ ಒಂದು ಅಂಕ ಕೊಡ್ತಾರೆ. ಭಾಷಾ ಶೈಲಿ ಪದಗಳ ವಿನ್ಯಾಸಕ್ಕೆ ಒಂದು ಅಂಕ ಕೊಡುವಂಥದ್ದು. ಇನ್ನು ಪ್ರಬಂಧ ಬರಿಬೇಕಾದ್ರೆ ಅವಾಗಲೇ ಹೇಳಿದೆ ನಾನು, ಪ್ರಬಂಧ ಬರಿಬೇಕಾದ್ರೆ ಸಾರಿ ಅವಾಗ ಗಾದೆ ಮಾತಲ್ಲಿ ಹೇಳಿದ್ನಲ್ಲ, ಅಲ್ಲಿ ಬರಿಬಾರ್ದು, ಇಲ್ಲಿ ಬರಿಬೇಕು. ಇಲ್ಲಿ ಏನು ಬರಿಬೇಕು? ಪ್ರಸ್ತಾವನೆ, ಪೀಠಿಕೆ, ಹೌದಾ? ಇಲ್ಲಿ ಕೊಟ್ಟಿದ್ದಾರೆ ಪ್ರಸ್ ಪ್ರಸ್ತಾವನೆ ಇದ್ರು, ಪೀಠಿಕೆ ಇತ್ತು ಅಂತಂದರೆ ವಿಷಯ ವಿಶ್ಲೇಷಣೆ, ಒಡಲ ವಿವರಣೆ, ಉಪಸಂಹಾರ, ಮುಕ್ತಾಯ ಇವೆಲ್ಲ ಬರಿಬೇಕು. ಇವೆಲ್ಲ ಬರೆದ್ರೆ ನಿಮಗೆ ಎಷ್ಟು ಮಾರ್ಕ್ಸ್ ಕೊಡ್ತಾರೆ ಅಂದ್ರೆ ಐದು ಅಂಕಗಳನ್ನು ಕೊಡುವಂಥದ್ದು. ಓಕೆ, ಶಾಲೆಗಳಿಗೆ ಮೌಲ್ಯ ಶಿಕ್ಷಣದ ಬಗ್ಗೆ ಮಹತ್ವ ಬರೀರಿ ಅಥವಾ ರಾಷ್ಟ್ರೀಯ ಭಾವೈಕ್ಯತೆ ಬಗ್ಗೆ ನಿಮಗೆ ಪ್ರಬಂಧ ಇರುವಂಥದ್ದು. ಇಲ್ಲಿ ತಾವೇನು ಮಾಡಬೇಕು? ಈ ಪ್ರಬಂಧ ಬರೆಯುವುದು, ಗಾದೆ ಮಾತು ವಿವರಿಸಿ ಪತ್ರ ಬರೆಯುವುದು ಮತ್ತು ಪದ್ಯವನ್ನು ಪೂರ್ಣಗೊಳಿಸುವುದು ಇವೆಲ್ಲ ನಿಮಗೆ ಕಂಪಲ್ಸರಿಯಾಗಿ ಇರುವಂಥದ್ದು. ಓಕೆ, I hope ನಿಮಗೆ ಇದೆಲ್ಲ ಅವಶ್ಯಕತೆ ಬಳಕೆ ಆಯಿತು ಅಂತ ಭಾವಿಸುತ್ತಾ ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀನಿ. Thank you so much.